ಬಾಗಿಲಿಗೆ ಬರ್ತೀನಿ. 1 ರೂಪಾಯಿ ಕೊಡಿ, ಯಾರು ಸೈಚಿನ ಇರ್ತದೆ ನನ್ನ ಕೈಗೆ ನಗದು ರೂಪದಲ್ಲಿ 1 ರೂಪಾಯಿ ತಗೊಳ್ಳಲ್ಲ. QR code ಇರ್ತದೆ, IFSC code, account number ಇರ್ತದೆ, ಅದಕ್ಕೆ ಹಾಕ್ಬೇಕು. ಯಾರು ನನಗೆ ಅಲ್ಲ, ಯಾರೇ ಸಂವಿಧಾನ ಬಳಗದ ಹೆಸರು ಹೇಳಿ ಚಿನ್ನದ ಪುತ್ಥಳಿ ಮಾಡಿಸ್ತೀವಿ ಅಂತ ಕೇಳ್ಕೊಂಡ್ ಬಂದ್ರೆ ನಗದು ರೂಪದಲ್ಲಿ 1 ರೂಪಾಯಿ ಕೊಡಂಗಿಲ್ಲ. QR ಕೋಡ್ಗೆ ಸ್ಕ್ಯಾನ್ ಮಾಡಬೇಕು. ನಿಮ್ಮ ಬೆವರ ಹಣ ಬಾಬಾ ಸಾಹೇಬ್ರ ಚಿನ್ನದ ಪುತ್ಥಳಿಗೆ ಸೇರ್ಬೇಕು. ಇಡೀ ವಿಶ್ವದಲ್ಲಿ ಯಾವುದೇ ವ್ಯಕ್ತಿದು, ಇಡೀ ವರ್ಲ್ಡ್ ಅಲ್ಲಿ ಯಾವುದೇ ವ್ಯಕ್ತಿದು ಚಿನ್ನದ ಪುತ್ಥಳಿ ಇಲ್ಲ. ಸಾರ್ವಜನಿಕರ ಹಣ ಅಂತಂದ್ರೆ ಯಾರು ಈಗ
ಇವತ್ತು ಬೆಂಗಳೂರು ವಸಂತ ನಗರ ಅಂಬೇಡ್ಕರ್ ಭವನದಲ್ಲಿ ಬೃಹತ್ ಮಟ್ಟದಲ್ಲಿ ಬಹಳ ಅದ್ಭುತವಾಗಿ ಕಾರ್ಯಕ್ರಮ ಮೂಡಿ ಬರ್ತಾ ಇದೆ. ಬಾನಂದೂರು ಕೆಂಪಣ್ಣನವರು ಹುಟ್ಟಿದಬ್ಬ ಮತ್ತೆ ಹಿರಿಯರು, ಅವ್ರ ಬಗ್ಗೆ ಹೇಳಿ ಸರ್.
ಅವ್ರಿಗೆ 75 ವಸಂತಗಳು ತುಂಬಿದೆ ಅಂತ ಅವ್ರು ಕಾಣೋದೇ ಇಲ್ಲ. ಅವ್ರು ನೋಡಿದ್ರೆ 45-50 ಇರ್ಬೋದೇನೋ ಅನ್ಸುತ್ತೆ. ಅವರು ನಮ್ಮ ಗಾಯನದಲ್ಲಿ ಇರ್ಬೋದು, ನಮ್ಮ ಕರ್ನಾಟಕಕ್ಕೆ ದೊಡ್ಡ ಆಸ್ತಿ. ಗಾಯನ ಇದರಲ್ಲಿ ಬಹಳ ದೊಡ್ಡ ಆಸ್ತಿ, ಕನ್ನಡಿಗರಿಗೆ ಬಹಳ ಆಸ್ತಿ. ಇವತ್ತು ನಮ್ಮ ನಿರ್ದೇಶಕರಾಗ್ಬೋದು, ಇನ್ನೊಂದಾಗ್ಬೋದು, ನಮ್ಮ ದೂರದರ್ಶಕ ಎಲ್ಲರಿಗೂ ಒಂದು ಸಲ ನಮ್ಮ ಒಂದು ಕಾರ್ಯಕ್ರಮಕ್ಕೆ ಅವರು ಅತಿಥಿಗಳಾಗಿ ಬಂದ ಅದು ನಮ್ಮ ಭಾಗ್ಯ ಅಂತ. ಬಾನಂದೂರು ಸಾಹೇಬ್ರದ್ದು 75ನೇ ವಸಂತ ಆಗಿ 101 ಆಗಲಿ. ನಾನು ಬಂದು ಪುನೀತ್ ರಾಜ್ಕುಮಾರ್ ಅವರ ತರಬೇತಿದಾರ. ಮೇಲಾಗಿ ಅಣ್ಣವ್ರ ಮನೆಗೆ ಸುಮಾರು ವರ್ಷಗಳಿಂದ ಪುನೀತ್ ರಾಜ್ಕುಮಾರ್, ರಾಘವೇಂದ್ರ ರಾಜ್ಕುಮಾರ್, ಬಾಲರಾಜಿಗೆ ಇವರಿಗೆಲ್ಲ ಹಾಗೂ ವಿನೋದ್ ರಾಜ್ಗೆ ಮಾಸ್ಟರ್ ಆಗಿದ್ದವು ನಾವು, ಕರಾಟೆ ಮಾಸ್ಟರ್ ಆಗಿ. ಮತ್ತು ನಾನು ಈಗ ಕಲಾಕ್ಷೇತ್ರ ಮತ್ತು ನಾನಾ ಕನ್ನಡ ಸಾಹಿತ್ಯ ಪರಿಷತ್ತಲ್ಲೇ ಗಾಯಕನಾಗಿ ಹೋಗಿದ್ದೀನಿ. ನಮ್ಮೊಂದು ಕಾರ್ಯಕ್ರಮಕ್ಕೆ ಸಾಹೇಬರು ಬಂದು ಅದು ನಮ್ಮ ಭಾಗ್ಯ. ಅದು ಇನ್ನೂ 101 ಕಾಲ ಚೆನ್ನಾಗಿ ಬಾಳ್ಲಿ, ಬದುಕಲಿ, ನಮ್ಮ ಕನ್ನಡ ಇತಿಹಾಸನ ಅದ್ ಬೆಳಗಿಸ್ಲಿ ಅಂತೇಳಿ ನಿಮ್ಮೆಲ್ಲರ ಪರವಾಗಿ ಅವರಿಗೆ ಹುಟ್ಟುಹಬ್ಬದ ಶುಭಾಶಯಗಳು.
ಸರ್, ನೀವು ಏನಿದ್ರು ಸಿಂಗರ್ ಚಂದ್ರು ಚಂದ್ರಶೇಖರ್ ಅವರು ಬಹಳಷ್ಟು ಹಿರಿಯರು. ನೀವು ಬಹಳಷ್ಟು ಸಿನಿಮಾ ಕ್ಷೇತ್ರದಲ್ಲಿ, ರಂಗಭೂಮಿಯಲ್ಲಿ ಮತ್ತು ಜಾನಪದ ಕ್ಷೇತ್ರದಲ್ಲಿ ಬಹಳಷ್ಟು ಮುಂಚೂಣಿಯಲ್ಲಿದ್ದೀರಾ. ಬಟ್ ಈ ಪ್ರಶ್ನೆ ಕೇಳ್ತೀವಿ ಅಂತ ತಾವು ಅಭ್ಯಂತರ ಪಡ್ಕೋಬೇಡಿ. ಏನೋ ಅಭ್ಯಂತರ ಇಲ್ಲ ಅಂತ ನಮಗೂ ನಾವು ಸರಿಯಾಗಿ ಪ್ರಶ್ನೆ ಕೇಳ್ತಾ ಇದೀವಿ ಅನ್ಸುತ್ತೆ ಸರ್.
ಇಲ್ಲ, ಇಲ್ಲ, ಕೇಳಿ.
ನೋಡಿ, ಯಾವುದೇ ಒಂದು ಕ್ಷೇತ್ರಕ್ಕಾದ್ರೂ ಆ ಕ್ಷೇತ್ರಕ್ಕೆ ಬಹಳಷ್ಟು ಘನತೆ ಗೌರವ ಇದೆ. ಬಟ್ ಸಿನಿಮಾ ಕ್ಷೇತ್ರಕ್ಕೆ ಬಹಳಷ್ಟು ಪ್ರಾಮುಖ್ಯತೆ ಇದೆ. ಬಟ್ ಜಾನಪದ ಕ್ಷೇತ್ರ ಅನ್ನೋದು ಎಲ್ಲೋ ಬಹಳಷ್ಟು ಇನ್ನೂ ಹಿಂದೆ ಇದೆ ಅನ್ಸುತ್ತೆ. ಅದ್ರ ಬಗ್ಗೆ ತಾವು ಹೇಳಿ ಸರ್.
ಇಲ್ಲ, ಸಿನಿಮಾ ಕ್ಷೇತ್ರ ಬಂದಿದ್ದು ಆಮೇಲೆ, ಜಾನಪದವೇ ಸೀನಿಯರ್. ಅದೆಲ್ಲ ಹುಟ್ಟಿದ ಮೇಲೇನೆ ಹಳ್ಳಿ ಸೊಗಡು ಇರ್ಬೋದು, ಎಲ್ಲ ಅಲ್ಲಿಂದ ಬಂದದ್ದು ಸಿನಿಮಾ ಸಾಹಿತ್ಯ. ನನ್ನ ಒಂದು ಅನುಭವ. ಅವರು ಹಿರಿಯರು ಇದ್ದಾರೆ. ಮೇಲಾಗಿ ಮೊದ್ಲಾಗಿ ಬಂದದ್ದೇ ಹಳ್ಳಿ ಹಾಡುಗಳು ಅವೆಲ್ಲ, ಅದು ಮೊದಲು, ಆಮೇಲೆ ಸಿನಿಮಾ. ಅದನ್ನೇ ಸಾಹಿತ್ಯ ಮಾಡೋದು ಆ ನಂತರ ಅಂತ ಒಂದು ಮಹಾನ್ ಭಾವರು ಎಲ್ಲ ಬಂದಿದೆ. ಜಾನಪದದಿಂದ ನನ್ನ ಅನಿಸಿಕೆ ಫಸ್ಟ್ ಅಂತ. ಬಟ್ ಇನ್ನು ಹಿರಿಯರು ಇದ್ದಾರೆ, ಅವ್ರೇನು ಅನಿಸಿಕೆ ನನಗೆ ಗೊತ್ತಿಲ್ಲ. ಆದ್ರೆ ಇದು ಜಾನಪದಗಳೆಲ್ಲ ಆದ್ಮೇಲೆ ಸಿನಿಮಾ ಸಾಹಿತ್ಯ ಅದು ಇದು ಅಂತ ಉಟ್ಕೊಂಡಿದ್ದು ಅಂತ ನನ್ನೊಂದು ಅನಿಸಿಕೆ.
ಸರ್, ಇದು ತುಂಬಾ ನಮ್ಮ ಹಿಂದಿನ ತಲೆಮಾರುಗಳು, ನಮ್ಮ ತಂದೆಯವರಾಗಿರ್ಬೋದು, ತಾತ ಆಗಿರ್ಬೋದು, ಅವ್ರ ತಲೆಮಾರು, ಹಳೆ ತಲೆಮಾರುಗಳಿದ್ದು ಜಾನಪದ ಕ್ಷೇತ್ರ ಇವತ್ತಿಗೂ ಇಷ್ಟಪಡ್ತಾರೆ. ಅವ್ರು ಇರೋ ತನಕ ಇಷ್ಟಪಡ್ತಾರೆ, ಮುಂದೆ ಇಷ್ಟಪಡ್ತಾರೆ. ಬಟ್ ಏನೋ ನಮ್ಮ ಯುವ ಸಮೂಹ ಏನಂದ್ರೆ ಬರೀ ಒಂದು ಎಲ್ಲೋ ಬೇರೆ ಬೇರೆ ಒಂದು ಕ್ಲಬ್ ಅದು ಇದು ಆ ಕ್ಷೇತ್ರಕ್ಕೆ ಹೋಗಿ ಇಲ್ಲಿ ಇದೆಲ್ಲ ಮರ್ತಿದ್ದಾರೆ ಅನ್ಸುತ್ತೆ ಸರ್. ಇವತ್ತು ಮುಖ್ಯ ಒಂದು ಒಂದು ಮಾರ್ಗದರ್ಶನ ಮಾಡಿ ಸರ್.
ಇಲ್ಲ, ಅದು ಯಾವತ್ತೂ ಮರೆ ಆಗಲ್ಲ. ಎನಿ ಕ್ಲಬ್ ಬರ್ಬೋದು, ಇನ್ನೊಂದು ಬರ್ಬೋದು. ಇವತ್ತಿನ ಕಾಲೇಜ್ ಮಕ್ಕಳು ಇವತ್ತೆಲ್ಲ ಎಲ್ಲ ಸ್ವಲ್ಪ ಇಳ್ದಿದ್ದಾರೆ ನಾಟಕಗಳಿಗೆ, ಸಾಹಿತ್ಯಕ್ಕೆ, ಜಾನಪದ ಕಲೆಗೆ ಮತ್ತು ಸಿನಿಮಾ ಕ್ಷೇತ್ರದ ಗಾಯನಕ್ಕೆ ಇರ್ಬೋದು, ಯಾವ್ದು ಇರ್ಬೋದು, ಎಲ್ಲ ಬಂದಿದ್ದಾರೆ. ಈಗ ಬಂದಿದ್ದಾರೆ ಮಕ್ಕಳು, ಕಾಲೇಜವರು. ಅವರು ನಿಮ್ಮಂಗೆ ನೀವು ಕೇಳಿದ ಪ್ರಶ್ನೆಗೆ ಉತ್ತರ ಕರೆಕ್ಟ್ ಆಗಿದೆ. ಯಾರು ಆ ತರ ಏನೋ ಡೈವರ್ಟ್ ಆಗಿ ಕೆಲವರು ಇರ್ಬೋದು ಅಷ್ಟೇ. ಕೆಲವರೆಲ್ಲ ಇನ್ನೂ ನಮ್ಮ ರಂಗಭೂಮಿಯಲ್ಲಿ ಇರ್ಬೋದು, ನಾಟಕದಲ್ಲಿ ಇರ್ಬೋದು, ಜನಪದ ಗಾಯನದಲ್ಲಿ ಇರ್ಬೋದು, ಅವ್ರು ಯಾವತ್ತೂ ನಮ್ಮ ಶ್ರೀಮಂತ, ನಮ್ಮ ಕರುನಾಡಿನ ಸಂಗೀತ ಇರ್ಬೋದು, ಜಾನಪದ ಇರ್ಬೋದು, ಇವೆಲ್ಲ ಯಾವತ್ತೂ ಅಳಿಯಕ್ಕಾಗಲ್ಲ, ಉಳ್ಕೊಂಡು ಹೋಗ್ತವೆ. ನೋಡಿ, ಇಂಥ ಮಹಾನ್ ಭಾವರು ಇದಾರಲ್ಲ, ಮಾರ್ಗದರ್ಶನ ಕೊಡೋರು ಇದ್ದಾರೆ, ಅವರಿಂದ ಇರುವಂತ ಎಷ್ಟೋ ಜನ ಇದ್ದಾರೆ. ಅದು ಯಾವತ್ತೂ ಶಾಶ್ವತವಾಗಿರ್ತದೆ. ಅದು ನಮ್ಮ ಕರ್ನಾಟಕದ ಆಸ್ತಿ. ಅದರಿಂದ ಯಾವತ್ತು ಇವತ್ತು ನೀವು ಜನ ಏನಿದ್ರು ಅವ್ರು ಯಾರೋ ಒಂದ್ ನಾಲ್ಕು ಜನ ಆ ಕಡೆ ಹೋಗ್ಬೋದು, 40 ಜನ ಈ ಕಡೆ ಇರ್ತಾರೆ. ಜನಪದ ಹಾಡಿರ್ಬೋದು, ಹಳ್ಳಿ ಸೊಗಡು, ನಾವೆಲ್ಲ ಬಹಳ ಇಷ್ಟಪಟ್ಟು ನಾವು ಸಿನಿಮಾ ಹಾಡುಗಳು ಆಡುವ ಜಾನಪದ ಹಾಡು ಆಡ್ಬೋದು, ಶ್ರೀ ಅಶ್ವತ್ಥದ್ ಇರ್ಬೋದು, ಮೈಸೂರು ಅನಂತ ಸ್ವಾಮಿಗಳದ್ದು ಇರ್ಬೋದು, ಆಮೇಲೆ ನಮ್ಮ ಸಾಹೇಬ್ರದ್ದು ಇರ್ಬೋದು, ಬಣಂದು ಕೆಂಪಯ್ಯ ಸಾಹೇಬ್ರದ್ದು ಇರ್ಬೋದು, ಅವ್ರ ಹಾಡುಗಳನ್ನೆಲ್ಲ ನಾವು ತಗೊಂಡು ಆಮೇಲೆ ಸಿನಿಮಾ ಇದು ಎರಡೂ ಬಳಸ್ಕೊಂಡು ಹೋಗ್ತಿದೀವಿ ಕನ್ನಡ ಜಾನಪದಕ್ಕೆ.
ಸರ್, ಮುಂದಿನ ನಿಮ್ದು ಏನಾದ್ರು ಕಾರ್ಯ ಯೋಜನೆಗಳು, ಹೊಸ ಹೊಸ ಕಾರ್ಯಕ್ರಮ ಏನಾದ್ರು ಆಯೋಜನೆ ಮಾಡ್ಕೊಂಡಿದ್ದೀರಾ ಸರ್?
ಮಾಡ್ಕೊಂಡಿದ್ದೀವಿ. ಸಾಹೇಬ್ರನ್ನ ಕರಿಬೇಕಂತ ಇದ್ದೀನಿ, ಅವ್ರು ಸನ್ಮಾನಿಸ್ಬೇಕು. ಯಾಕಂದ್ರೆ 75 ಆಗಿದೆ. ನನ್ನ ಕಾರ್ಯಕ್ರಮ ಆಲ್ರೆಡಿ ಒಂದ್ಸಲ ಬಂದು ಹೋಗಿದ್ದಾರೆ. ಇನ್ನೊಂದ್ಸಲ ಅವ್ರನ್ನ ಕರೆಸಿ ಕಲಾಕ್ಷೇತ್ರದಲ್ಲಿ ಸನ್ಮಾನಿಸ್ಬೇಕು ಅಂತ ಹೇಳಿ ಆಸೆ ಇದೆ. ನಿಮ್ಮೆಲ್ಲ ಪ್ರೋತ್ಸಾಹದಿಂದ ಖಂಡಿತ ಅದು ಒಂದು ಮಾಡೋ ತುಂಬಾ ಆಸೆ ಇದೆ.
ಸರ್, ನಿಮ್ಮ ಹೆಸರು, ಫುಲ್ ಹೆಸರು, ತಮ್ಮ ಪರಿಚಯ ಸರ್.
ಚಂದ್ರಶೇಖರ್ ಗೌಡ ಅಂತ ಹೇಳಿ ಗಾಯಕ. ಪುನೀತ್ ರಾಜ್ಕುಮಾರ್, ರಾಘವೇಂದ್ರ ರಾಜ್ಕುಮಾರ್, ಶಿವ ರಾಜ್ಕುಮಾರ್ಗೆ ಅವ್ರಿಗೆಲ್ಲ ನಾವು ಕೋಚ್ ಮಾಡ್ರು ಅಂತ, ಕೋಚ್ ಮಾಸ್ಟರ್, ಕರಾಟೆ ಮಾಸ್ಟರ್. ಹಾಗೆ ಗಾಯನದಲ್ಲಿ ಇದ್ದೀನಿ. ನಾಟಕ ಮತ್ತೆ ಇದೆಲ್ಲ ಜಾನಪದ ನಾಟಕಗಳು, ಆಮೇಲೆ ಪೌರಾಣಿಕ ನಾಟಕ, ಸಾಮಾಜಿಕ ಇದೆಲ್ಲ ಮಾಡ್ತಾ ಹೋಗ್ತಾ ಸೇವೆ, ಒಂದು ಸಣ್ಣ ಸೇವೆ ಎಷ್ಟೋ ಜನ ಮಾಡಿ ಹೋಗಿದ್ದಾರೆ. ಅದ್ರ ಜೊತೆ ನಂದು ಒಂದು ಸಣ್ಣ ಸೇವೆ ನಡ್ಕೊಂಡು ಹೋಗ್ತಿದೆ. ಅದ್ರ ಮೇಲೆ ನಿಮ್ಮಂಥವ್ರೆಲ್ಲ ವಾಹಿನಿಗಳಿಂದ ನನಗೂ ಒಂದು ಸಹಾಯ ಆಗಿದೆ. ಮುಂದೇನು ಹಾಗೆ ಇರ್ಲಿ ಅಂತ ನಿಮ್ಮನ್ನ ಕೇಳ್ಕೊತೀನಿ.